Hare Krishna. Shesha ಷಡಕ್ಷರ ಮಂತ್ರ, ಧ್ಯಾನ ಮಂತ್ರ. ಶೇಂ ಶೇಷಾಯ ನಮಃ, ಶೇಂ ಶೇಷಾಯ ನಮಃ ಎಂದು ಶೇಷ ಷಡಕ್ಷರ ಮಂತ್ರ ಇರುತ್ತದೆ. ಸ್ವಯಮುದ್ದೇಶ ನತ್ಯಂತಹ ಪೂರ್ವ ಪೂರ್ವ ಷಡಕ್ಷರ ಸನತ್ಕುಮಾರ ದೃಷ್ಟೋಯಂ ಮಂತ್ರ ಶೇಷಸ್ಯ ಕಾಮದಃ. ಶ್ರೀ ಮಧ್ವಮುನಿಗಳ ತಂತ್ರಸಾರ ಸಂಗ್ರಹ ಅಧ್ಯಾಯ 4. ಸ್ವಯಂ ಶೇಷ ಶಬ್ದವು ಉದ್ದೇಶ ನತ್ಯಂತಹ ಚತುರ್ಥಿ ವಿಭಕ್ತಿ ನಮಃ ಶಬ್ದಯುಕ್ತವಾಗಿ ಮತ್ತು ಪೂರ್ವ ತನ್ನ ನಾಮದ ಪೂರ್ವಾಕ್ಷರವಾದ ಶೇಮ್ ಅಕ್ಷರವು ಪೂರ್ವ ಮೊದಲಾದರೆ ಷಡಕ್ಷರ 6 ಅಕ್ಷರವುಳ್ಳ ಶೇಂ ಶೇಷಾಯ ನಮಃ ಎಂದು ಮಂತ್ರವಾಗುತ್ತದೆ. ಈ ಶೇಷದೇವರ ಮಂತ್ರವು ಸನತ್ಕುಮಾರರಿಂದ ಜ್ಞಾತವಾಗಿರುತ್ತದೆ, ಸರ್ವಾಭಿಷ್ಟ ಫಲಪ್ರದವಾಗಿರುತ್ತದೆ. ಶೇಂ ಶೇಷಾಯ ನಮಃ ಎಂದು ಶೇಷ ಮಂತ್ರ ಸ್ವರೂಪವು. ಗಾಯತ್ರಿ ಛಂದಸ್ಸು ಮಂತ್ರದ ವರ್ಣಗಳಿಂದಲೇ ಷಡಂಗ ಹೇಳಿದೆ. ಶ್ಲೋಕದಲ್ಲಿ ಹೇಳಿರುವ ಪೂರ್ವ ಪೂರ್ವ ಎಂಬುದನ್ನು ಸ್ವಯಂ ಶೇಷಶಬ್ದದೊಂದಿಗೆ ಅನ್ವಯಿಸಿಕೊಳ್ಳಬೇಕು. ಶೇಷಶಬ್ದದ ಪೂರ್ವ ಮೊದಲಕ್ಷರ ಶಕಾರ, ಅದನ್ನು ಬೀಜಾಕ್ಷರವನ್ನಾಗಿ ಶೇಷಮಂತ್ರದ ಪ್ರಾರಂಭದಲ್ಲಿ ಜೋಡಿಸಿಕೊಳ್ಳಬೇಕು ಅಂತ ಈ ವಿವರಣೆಯನ್ನು ಕೊಟ್ಟಿದ್ದಾರೆ. ಇದರ ಅಂಗನ್ಯಾಸ ಮಂತ್ರ ಷಡಕ್ಷರಗಳಿಂದಲೇ ಇದೆ. ಓಂ ಶೇಂ ಹೃದಯಾಯ ನಮಃ, ಶೇಂ ಶಿರಸೆ ಸ್ವಾಹ, ಶಾಂ ಶಿಖಾಯ ವೌಷಟ, ಯಂ ಕವಚಾಯ ಹುಂ, ನಂ ನೇತ್ರಾಭ್ಯಾಂ ಔಷಟ, ಮಂ ಅಸ್ತ್ರಾಯ ಘಟ ಅಂತಕ್ಕಂಥ ಅಂಗನ್ಯಾಸ ಷಡಕ್ಷರಗಳಿಂದ ಇದೆ. ಧ್ಯಾನ ಮಂತ್ರ ದಧಾನೋ ಹಲಸೌ ನಂದೌ ಶ್ವೇತವರ್ಣ ಕೃತಾಂಜಲಿ ಸಹಸ್ರಮೂರ್ಧಾಃ ದ್ವಿತೀಯ ಕರ್ಣಭೂಷಃ ಪ್ರಿಯಾಯುತಃ ವನಮಾಲಿ ನೀಲವಾಸ ಧ್ಯೇಯೋ ವಿಷ್ಣೋಸ್ತು ಪೃಷ್ಠತಃ ಅಂತ ಶ್ರೀ ಮಧ್ವಮುನಿಗಳ ತಂತ್ರಸಾರ ಸಂಗ್ರಹದಲ್ಲಿ ಇದನ್ನು ಹೇಳಿದ್ದಾರೆ. ಬಹಳವಾದ ವಿಶೇಷವಾದ ಇದು ದೊಡ್ಡದಾದ ಜ್ಞಾನ ಮಂತ್ರ, ಬಹಳ ವಿಶೇಷವಾಗಿದೆ. ಅದರ ವಿವರಣೆಯನ್ನು ಕೊಟ್ಟಿದ್ದೇವೆ, ನೋಡಬಹುದು. ನೇಗಿಲು ಮತ್ತು ಒನಕೆಗಳನ್ನು ಧರಿಸಿರುವಂತಹ, ನೋಡ್ರಿ ಆಗಿದೆ ಅವನಿಗೆ ಶೇಷದೇವರಿಗೆ ನೇಗಿಲು ಮತ್ತು ಒನಕೆಗಳನ್ನು ಧರಿಸಿರುವಂತಹ, ಬಿಳಿಯ ಬಣ್ಣದ ಕರಗಳನ್ನು ಜೋಡಿಸಿಕೊಂಡಿರುವಂತಹ. ಈ ರೀತಿ ನಾವು ಏನಂದ್ರೆ ಧ್ಯಾನವನ್ನು ಮಾಡುವಾಗ ಚಿಂತನೆ ಮಾಡಬೇಕು, ಶೇಷದೇವರು ಹೇಗಿದ್ದಾರೆ ಅಂತ. ನೇಗಿಲು ಮತ್ತು ಒನಕೆಗಳನ್ನು ಧರಿಸಿರುವಂತಹ, ಬಿಳಿಯ ಬಣ್ಣದ ಕರಗಳನ್ನು ಜೋಡಿಸಿಕೊಂಡಿರುವಂತಹ, 1000 ಹೆಡೆಗಳಲ್ಲಿ ಉಳ್ಳಂತಹ, ಒಂದು ಕುಂಡಲದಿಂದ ಶೋಭಿನಾಥ, ಒಂದು ಕುಂಡಲದಿಂದ ಶೋಭಿತ ಆಗಿದ್ದಾನೆ.
ವನಮಾಲೆಯನ್ನು ಧರಿಸಿರತಕ್ಕಂತಹ, ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿರುವಂತಹ ಶೇಷದೇವರನ್ನು ಶ್ರೀಹರಿಯ ಹಿಂಭಾಗದಲ್ಲಿ ಧ್ಯಾನ ಮಾಡಬೇಕು. ನೋಡ್ರಿ, ನೇಗಿಲ ಮತ್ತು ಒನಕೆಗಳನ್ನು ಧರಿಸಿರುವಂತಹ, ಬಿಳಿಯ ಬಣ್ಣದ ಕರಗಳನ್ನು ಜೋಡಿಸಿಕೊಂಡು ನಿಂತಿರುವಂತಹ, 1000 ಹೆಡೆಗಳನ್ನು ಉಳ್ಳಂತಹ, ಒಂದು ಕುಂಡಲದಿಂದ ಶೋಭಿತನಾದಂತಹ, ವನಮಾಲೆಯನ್ನು ಧರಿಸಿದಂತಹ, ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿರುವಂತಹ ಶೇಷದೇವರನ್ನು ಶ್ರೀಹರಿಯ ಹಿಂಭಾಗದಲ್ಲಿ ಧ್ಯಾನಿಸಬೇಕು. ಯಾಕೆ ಅಂದರೆ ಪರಮಾತ್ಮನಿಗೆ ಹಿಂದೆ ಅವನ ಹೆಡೆಯನ್ನು ಇಟ್ಟುಕೊಂಡು ನಿಂತಿರ್ತಾನೆ. ಅವನಿಗೆ ಒಂದು ರೀತಿ ಛತ್ರ ಇದ್ದಂಗೆ, ಚಾಮರ ಇದ್ದಂಗೆ. ಶ್ರೀಕೃಷ್ಣ ಮಗುವಾದಾಗ ವಸುದೇವ ಏನು ಮಾಡಿದ, ಆತನನ್ನು ಕರ್ಕೊಂಡು ಹೋಗ್ತಾನೆ ಕಾರಾಗೃಹದಿಂದ ಗೋಕುಲಕ್ಕೆ ತೊಗೊಂಡು ಹೋಗ್ಬೇಕಲ್ಲ. ಆವಾಗ ಮಳೆ ಬರ್ತಾ ಇದೆ, ಸಣ್ಣಗೆ ಮಳೆ ಬಂದಾಗ ಏನಾಗ್ತದೆ, ಮಳೆ ಹನಿ ತಗಲಬಾರ್ದು ಮಗುವಿಗೆ ಅಂತೇಳಿ ಶೇಷದೇವರು ಮೇಲೆ ಛತ್ರಿ ಆಗಿರ್ತಾರಂತೆ. ಆ ರೀತಿ ನಾವು ಚಿಂತನೆಯನ್ನು ಮಾಡಬೇಕು. ಶೇಷದೇವರ ಮಂತ್ರವನ್ನು ಹೇಳುವಾಗ ಬನ್ನಿ ಈಗ ಶೇಷದೇವರ ಷಡಕ್ಷರ ಮಂತ್ರವನ್ನು ಕುರಿತು ಧ್ಯಾನವನ್ನು ಮಾಡುವ. ಓಂ ಶೇಂ ಶೇಷಾಯ ನಮಃ. ಓಂ ಶೇಂ ಶೇಷಾಯ ನಮಃ. ಓಂ ಶೇಂ ಶೇಷಾಯ ನಮಃ. ದಾಸ ಸಾಹಿತ್ಯದ ಮೇರುಕೃತಿ ಎನಿಸಿರ್ತಕ್ಕಂಥ ಹರಿಕಥಾಮೃತಸಾರದಲ್ಲಿ ಶೇಷದೇವರನ್ನು ಬಹಳವಾಗಿ ಸ್ತುತಿಸಲಾಗಿದೆ. ಯೋಗಿಗಳ ಹೃದಯಕ್ಕೆ ನಿಲುಕ ನಿಗಮಾಗ ಮೈಕ ವಿನುತ ಪರಮನು ರಾಗದಲ್ಲಿ ಸಹಸ್ರ ಜಿಹ್ವೆಗಳಿಂದ ವರ್ಣಿಸುವ ಭೂಗಗನ ಪಾತಾಳ ವ್ಯಾಪ್ತನ ಯೋಗ ನಿದ್ರಾಸ್ಪದ ನೆನಪಗುರು ನಾಗರಾಜನ ಪದಕ್ಕೆ ನಮಿಸುವೆ ಮನದೊಳನವರತಃ. 32ನೇ ಕಕ್ಷ ತಾರತಮ್ಯ ಸಂಧಿ. ಯಾವ ಪರಮಾತ್ಮನು ಯೋಗಿಗಳ ಮನಸ್ಸಿಗೂ ಸಾಕಲ್ಯನ ಗೋಚರಿಸಲಾರನೋ ಅಂತಹ ವೇದ ಪ್ರತಿಪಾದ್ಯನಾದ ಪರಮಾತ್ಮನನ್ನು ಶೇಷದೇವರು ತಮ್ಮ 2000 ನಾಲಿಗೆಗಳಿಂದ ಯಾವಾಗಲೂ ವರ್ಣಿಸುತ್ತಾ ಇರುತ್ತಾರೆ. ಹಾಗೂ ಶೇಷದೇವರು ಸರ್ವತ್ರ ವ್ಯಾಪ್ತನಾದ ಪರಮಾತ್ಮನ ಯೋಗ ನಿದ್ರೆಗೆ ಪರ್ಯಂಕನಾಗಿ ಸೇವೆ ಸಲ್ಲಿಸುವರು. ಇಂತಹ ಸರ್ಪರಾಜನಾದ ಶೇಷದೇವನ ಪಾದಕಮಲಿಗೆ ಸರ್ವದಾ ಮನಃಪೂರ್ವಕವಾಗಿ ವಂದಿಸುವರು. ನೋಡ್ರಿ, ಅಂತಹ ಪರಮಾತ್ಮ ಯೋಗಿಗಳಿಗೆ ಸಿಗೋದಿಲ್ಲ ಮನಸ್ಸಿಗೆ. ಅಂತಹ ಪರಮಾತ್ಮನು, ಅಂಥ ವೇದ ಪ್ರತಿಪಾದಂಥ ಪರಮಾತ್ಮನನ್ನು ಶೇಷದೇವರು ತಮ್ಮ 2000 ನಾಲಿಗೆಗಳಿಂದ ಯಾವಾಗಲೂ ವರ್ಣನೆ ಮಾಡ್ತಾ ಇರ್ತಾರೆ, ಸ್ತುತಿಸಿದ್ದಾರೆ ಮತ್ತು ಪರಮಾತ್ಮನಿಗೆ ಹಾಸಿಗೆ ಆಗಿದ್ದಾರೆ. ಮೇಲೆ ಏನಪ್ಪ ಅಂದರೆ ಛತ್ರಿ ಆಗಿದ್ದಾರೆ ಪರಮಾತ್ಮನನ್ನು. ಅಂತಹ ಪರಮಾತ್ಮನ ಶೇಷದೇವರು ಹತ್ತಿರದಲ್ಲಿದ್ದು ಪರಮಾತ್ಮನ ಸೇವೆ ಮಾಡ್ತಾ ಇದ್ದಾರಲ್ಲ, ಅಂಥ ಶೇಷದೇವರ ಪಾದಕಮಗಳಿಗೆ ಕಮಲಗಳಿಗೆ ಸರ್ವದಾ ಮನಃಪೂರ್ವಕವಾಗಿ ವಂದಿಸ್ತೇವೆ ಅಂತ ಹೇಳಿ ಶೇಷಮಂತ್ರವನ್ನು ಹೇಳ್ತಾ ಹೋಗಬೇಕು. ಪುರಂದರದಾಸರು ಶೇಷದೇವರ ಭಾಳ ಸ್ತುತಿಯನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಶೃಂಗಾರವಾಗಿ ಇದು ಶ್ರೀಹರಿಯ ಮಂಚ, ಅಂಗನೆ ರುಕ್ಮಿಣಿಯ ಅರಸನ ಮಂಚ, ಬಡಗಿ ಮುಟ್ಟದ ಮಂಚ, ಮಡುವಿನೊಳಗಿಹ ಮಂಚ, ನುಡನ ತೋಳಲಿ ಅಡಗಿರುವ ಮಂಚ ಅಂತ ಹೇಳ್ತಾರೆ. ಒಂದು ನಮಗೆ ಮತ್ತೆ ಸಮಯ ಸಿಕ್ಕಾಗ ಇದರ ಬಗ್ಗೆ ಹೆಚ್ಚಿನ ಶೇಷದೇವರ ಬಗ್ಗೆ ನಾವು ಹೆಚ್ಚಿನ ವಿವರಣೆಯನ್ನು ಕಾಣ್ತಕ್ಕಂಥ ಕಾರ್ಯಗಳನ್ನು ಮಾಡೋಣ. ಬನ್ನಿ. ಓಂ ಶೇಂ ಶೇಷಾಯ ನಮಃ.
ಓಂ ಶೇಂ ಶೇಷಾಯ ನಮಃ. ಇಲ್ಲಿ ಓಂಕಾರವನ್ನು ನಾವು ಹಿಂದೆ ಸೇರಿಸ್ತೇವೆ. ಶೇಂ ಶೇಷಾಯ ನಮಃ, ಇದು ಷಡಕ್ಷರ ಮಂತ್ರ, ಶೇಷದೇವರ ಷಡಕ್ಷರ ಮಂತ್ರ. ಓಂ ಶೇಂ ಶೇಷಾಯ ನಮಃ. ಓಂ ಶೇಂ ಶೇಷಾಯ ನಮಃ. ಓಂ ಶೇಂ ಶೇಷಾಯ ನಮಃ. ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ. ಓಂ ಶೇಂ ಶೇಷಾಯ ನಮಃ.